ಈಗಳೆ ಹಿಂಗೆ ಹಾಳಾಗೋಗು. ನೀನಾಗಿ ನೀನು ನಮ್ಮ ಮನೆಗೆ ಬರ್ತೀನಿ ಅನ್ನೋವರೆಗೂ ನಾನು ಇಲ್ಲಿಂದ ಕರ್ಕೊಂಡು ಹೋಗೋದಿಲ್ಲ. ನನ್ನ ತಂಗಿ ಬಗ್ಗೆ ಇಲ್ಲದ್ದೆಲ್ಲ ಹೇಳಿದೆಯಲ್ಲ ನೀನು, ನಾನಂತೂ ನೀನು ಕರ್ಕೊಂಡು ಹೋಗೋದಿಲ್ಲ ಕಣೆ. ಬಂದು ಅಲ್ಲಿ ಹೇಳ್ದಂಗೆ ಕೇಳ್ಕೊಂಡು ಇರೋದಾದರೆ ಇರು, ಇಲ್ಲ ಇಲ್ಲಿಂದ ಹೋಗ್ತಾ ಇರು ಆಚೆಗೆ ಅಷ್ಟೇ. ನಾನಂತೂ ನಿಮ್ಮ ಮನೆ ಒಳಗಡೆ ಕಾಲಿಕ್ಕಲ್ಲ.
ಬರಲ್ಲ ಹೋಗು. ನಾನು ಎಷ್ಟೋ ನೋವು, ಪಟ್ಟೆ ಸೀರೆ ಸೊಟ್ಟ ಹೋಗೈತೆ, ನೋವು ನೋವು ಅಂತ ಹೇಳಿ ಹೇಳ್ತಾ ಇದ್ರು ನೀನು ಹಿಂಗೆ ಮಾತಾಡ್ತಾ ಇದೀಯ ಅಂದರೆ ನಾನು ಬರೋದಿಲ್ಲ. ಹ್ಞೂ ಅಲ್ಲಿ ನಿನಗೆ ಮಾಡಿಕ್ಕರಿಲ್ಲ, ಹೋಗಿ ತಿಂಬಕ್ಕೆ ಅಲ್ದಾಗ ಗೊತ್ತಾಗುತ್ತೆ. ಹೋಗಲ್ಲಿ ಮಾಡಿಸ್ಕೊಂಡು ಉಣ್ಣು. ನಿಮ್ಮಮ್ಮ ಇನ್ನೇನು ಅಲ್ಲಿ ಇಲ್ಲಿ ಮನೆ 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 ತಿರ್ಗದೆ ಆಗುತ್ತೆ. ನಿಮ್ಮ ಅತ್ತಿನೇನು ಅಲ್ಲಿಗೆ ಹೋಗ್ಯವಳೆ, ನೀನು ತಮ್ಮನ ಮದುವೆನೇ ಇಲ್ಲ. ಯಾರು ಮಾಡಿಕ್ತಾರೆ ಇಂಥವ್ರಿಗೆಲ್ಲ? ಯಾರು ಮಾಡಿಕ್ಕಾರಲ್ಲ. ಹ್ಞೂ ಹೋಗು, ಮುದ್ದಿಲ್ದಿದ್ರೆ ನೀನೇ ಬತ್ತೀಯ ನಾನು ಹುಡಿಕೊಂಡು. ಏಯ್ ಸುಮ್ಮನೆ ಇರಪ್ಪ, ಅವಳ ಮಾತು ಕೇಳ್ಕೊಂಡು ಯಾಕೆ ಹಿಂಗೆ ಪರದಾಡಕ್ಕೆ ಹೋಗ್ತೀಯ? ನೀನು ಸುಮ್ಮನೆ ಇರಕ್ಕೆ ಮನೆ ಐತಿ, ಇರು.
ಅಳಿಯ ಅಳಿಯನೇ ಮಗ ಮಗನೇನೆ. ಫಸ್ಟು ನಿನ್ನ ಮಗನ ಕರ್ಕೊಂಬಂದು ನಿನ್ನ ಮನೆಯ ಕಿಕ್ಕೆ ಹೆಣ್ಮಕ್ಳು ಮಾತು ಕೇಳಿ ಇಲ್ಲದೆಲ್ಲ ಸಸಿ ಟಾರ್ಚರ್ ಕೊಟ್ಟು ಅದೇ ಕಳಿಸಿದೆಯಲ್ಲ, ಫಸ್ಟು ಮಗನ ಕರ್ಕೊಂಬಂದಿಕ್ಕೆ ಮತ್ಕಲಿ ಮನೆಗೆ. ಹ್ಞೂ ಈಗಳೇ ಬರೋದಾದರೆ ಬಾ, ಬರಲಿಲ್ವಾ ಇಲ್ಲಿ ಬಿತ್ತು ಸಾಯಿ.
ಅಲ್ಲ ನೋಡೆ, ಇವನು ಅದೇ ಹೋಗಿದ್ದ. ಹಾಂ, ಅವಳ ಮಾತು ಕೇಳಿ, ಆ ಗಿರ್ಜಿಮೆ ಮಾತು ಕೇಳ್ಬಿಟ್ಟು. ನೋಡಮ್ಮ, ನೀನು ಯಾಕೆ ಮಾತಾಡಕ್ಕೆ ಹೋಗಿದ್ದೆ? ಸುಮ್ಮನೆ ಇರ್ಬೇಕು ತಾನೇ, ಮನಸ್ಸಿನಾಗ ಇಕ್ಕೊಂಡಿರ್ಬೇಕು. ಎಂಥ ಜನ ಇದ್ದಾರೆ ಎಂಬುದು ನಿನಗೆ ಗೊತ್ತಿಲ್ಲ. ಮಾತಾಡ್ಬಿಟ್ಟು ಅವ್ನಿಗೆಲ್ಲ ಗೊತ್ತಾಯ್ತು. ಹೆಂಗನ ಅವ್ನು ಮಾತಾಡಿಸ್ತಾ ಇರಲಿಲ್ಲ. ನೀನು ಹ್ಞೂ ಎಲ್ಲ ಫೋನ್ನಾಗೆ ಇದು ಮಾಡ್ಕೊಂಡವಳು ನೋಡು. ನೀನು ಮಾತಾಡ್ಸಕ್ಕೆ ಹೋಗ್ಬಾರ್ದಾಗಿತ್ತು ಅವಳನ್ನ. ಸುಮ್ಮನೆ ಇದ್ದಿದ್ರೆ ಒಂದೆರಡು ದಿನ. ಏ ಹೇಳು, ನೀವು ಬರೀ ಇಂಥವೇ ಕಣಮ್ಮ ಮಾಡ್ಕೊಳೋದು. ಸುಮ್ಕಿರು, ನಿಮ್ಮ ಮಾವನಿಗೆ ಅಲ್ಲಿ ಊಟ ಇಲ್ದಿದ್ರೆ ಬಂದೇ ಬತ್ತಾನಕ್ಕ, ನೀನು ತಲೆ ಕೆಡಿಸ್ಕೊಬೇಡ. ಫಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ನಡಿ. ಹಾಸ್ಪಿಟ್ಲಿಗೆ ಹೋಗಿ ಬಂದರೆ ಡಾಕ್ಟ್ರ್ ಏನು ಹೇಳ್ತಾರೆ ಗೊತ್ತಾಗುತ್ತೆ. ನಿನಗೆ ಹಿಂಗೆ ಬೇರೆ ಆಗೈತಲ್ಲ, ಭಾಳ ನೋವು ಐತೆ, ಅದಕ್ಕೆ ಹೋಗಿ ಬರೋಣ. ಹೋದ್ರೆ ಅದ್ರಲ್ಲಿ ಏನು ಹೇಳ್ತಾರೆ ಗೊತ್ತಾಗುತ್ತೆ. ಪಾಪ ನೋಡಿ ಹೆಂಗೆ ಸೊಟ್ಟನೇ ಐತೆ ಪಟ್ಟೆ ಸೀರ. ಹಾಗಳಿನ್ನಾನ ಶೈಲು, ನಿನ್ನ ತಲೆ ಇನ್ನೂ ಸರಿಯಾಗಿಲ್ಲೇನಮ್ಮ? ಇನ್ನೂ ಇಲ್ಲ ಕಣಕ್ಕ, ತುಂಬ ನೋವು ಐತೆ, ಸೊಟ್ಟ ಹೋಗ್ಬಿಟ್ಟೈತೆ. ಎತ್ಲಾಗಿ ಇಕ್ಕೊಂಡಿದ್ನೋ ಏನೋ, ಅದೇನೋ ಹಿಂಗೆ ಇದ್ದಕ್ಕಿದ್ದಂಗೆ ಹಿಂಗಾಯ್ತು, ಒಂದು ಗೊತ್ತಾಗ್ತಿಲ್ಲ ಕಣಲಲ್ತಕ್ಕಯ್ಯ. ಹ್ಞೂ ಏನು ಮಾಡಬೇಕು ಏನೋ ಗೊತ್ತೇ ಆಗ್ತಿಲ್ಲ. ನೋಡ್ಲಲ್ತಮ್ಮ, ಅವಳು ಗಿರ್ಜಿಂಬೆ ಎಂತದ್ ಮಾಡಿದ್ಲು ನಮಗೆ. ಹಾಂ ಬಂದ್ಬಿಟ್ಟು ಎಲ್ಲನ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ನಿನ್ನ ಹೆಂಡ್ತಿ ಅಂತೇಳಿ ಫೋನ್ನಾಗೆಲ್ಲ ತೋರಿಸಿ ಎಲ್ಲ ಇದು ಮಾಡ್ಕಿ ಇಲ್ಲೆಲ್ಲ ಅಣ್ಣ ಗಂಡ ಹೆಂಡ್ತಿ ಗುದ್ದಾಡಂಗೆ ಮಾಡೋದ್ಲು. ಹಾಂ ನಾ ಇವಳು ಅಣ್ಣ ತಂಗಿಗೆ ತಂದಿಕ್ಕಿದ್ಲಂತೆ, ತಂದಿಕ್ಕಿದ್ದಾಳೆ ಅಂತ ಹೇಳಿ ಫೋನ್ನಾಗೆಲ್ಲ ರೆಕಾರ್ಡ್ ಮಾಡಿಕೊಂಡು ತೋರಿಸಿ ಕಣೆ. ಹ್ಞೂ ಮತ್ತೆ ಅವಳು ಹಂಗೆ ಮತ್ತೆ ಹೇಳು ಬೋಲು ಒಳ್ಳೆ ಹೇಳಲ್ಲ. ಹ್ಞೂ ನೋಡಮ್ಮ, ಯಾತ ತಿಳಿಯಲ್ಲ ಅಮ್ಮಂಗಿಲ್ಲ, ಹೆಂಗೆ ಮಾಡೇಳು. ಏ ಸುಮ್ಮನಿರು, ಬಂದೆ ಬತ್ತಾನ ಅವನೇನು, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ, ಇಲ್ಲ ಇರಿ. ನಾನು ನಮ್ಮ ಅಕ್ಕನ ಕಳ್ಸಲ್ಲ ಅಂತ ಹೇಳಿದ್ದೀನಿ. ಹ್ಞೂ ಏನೇ ಅಂದ್ರೂ ಕಳ್ಸಲ್ಲ. ಓ ನಾವಿಬ್ಬರು ಸೇರ್ಕೊಂಡು ಅವಳನ್ನೇ ಓಡಿಸಿವಿ ಅವಳನ್ನ ಅಂಥದ್ರಾಗೆ ಇವಳೇ ಯಾವ ಲೆಕ್ಕ ನಮಗೆ. ಹ್ಞೂ ನೋಡು, ಇವಳಿಗೂ ಸರಿಯಾಗಿ ಇನ್ನೂ ಮಾಡ್ತೀವಿ ತಡಿ, ಸುಮ್ಮನೆ ಅಂತೂ ಇರೋದಿಲ್ಲ. ಓ ನಾವೆಂಥವ್ರು ಅಂತ ಇವಳಿಗಿನ್ನೂ ಗೊತ್ತಿಲ್ಲ, ನಾವಿಬ್ಬರು ಅಕ್ಕ ತಂಗಿಯವ್ರು ಎಂಥವ್ರು ಅಂತ.
ಅದನ್ನು ಮಾತಾಡ್ಕೊಂತಿದ್ರಮ್ಮ. ಹ್ಞೂ ಅವ್ರ ಅತ್ತಿಗೆನೆ ಓಡಿಸ್ಯವ್ರೆ, ಅವ್ರ ಅಣ್ಣ ಹೆಂಡ್ತಿನ ಅಂತ ಹೇಳಿ ಮಾತಾಡ್ಕೊಂಬರು. ಹ್ಞೂ ಅವ್ರ ಅತ್ತಿಗೆನ ಬೆಂಗ್ಳೂರಿಗೆ ಓಡಿಸ್ಬಿಟ್ರು, ಇವರಿಬ್ರು ಇಲ್ಲಿ ಸೇರ್ಕೊಂಡು ಅಕ್ಕ ತಂಗಿಯರು ಇಬ್ಬರಾಳನು ಅಂತೇಳಿ ನಿಮ್ಮನ್ನ ಬೈಕ್ಯಮರು. ಹ್ಞೂ ಬೋಲ್ ಒಳ್ಳೆಯರಲ್ಲ ಇಬ್ಬರು ಇಬ್ರು ಎಮ್ಮರಿ ಅಂತಾರೆಲ್ಲನ ಬೋಲ್ ಜಗಳ ಗಂಟೆರು ಅಂತ ಹೇಳಿ ಹೇಳ್ತಿದ್ರಮ್ಮ, ಬೈಕ್ಯಂತಿದ್ರು. ಗೊತ್ತಿದ್ರು ಯಾಕೆ ಮಾತಾಡಬೇಕು ನಮ್ಮ ಬಗ್ಗೆ, ಗೊತ್ತಿರೋದೇ ತಾನೇ. ಹ್ಞೂ ನಮ್ಮ ಅಣ್ಣ ಇನ್ನು ನಮ್ಮ ಅತ್ತಿಗೆನೂ ಓಡಿಸಿರೋದು ನಾವೇ ಎಂಬುದು ಗೊತ್ತೇ ಐತೆ, ಅದು ನಿನ್ನೇನಕ್ಕೆ ಮಾತಾಡಬೇಕು? ಮಾತಾಡೋದ್ರಿಂದ ಏನು ಬರಂಗೈತೆ? ಮಾತಾಡ್ಕೊಂಬ್ಲಿಲ್ಲ ಬಿಡು. ಹ್ಞೂ ಏನಾದ್ರೆ ಏನೇ ಅದೇನು ಯಾರಿಗೂ ಗೊತ್ತಿಲ್ಲದ ವಿಷಯ ಅಲ್ಲ. ಯಾತ ಅವ್ರನ್ನೂ ಇಲ್ಲಿಗೆ ಕರೆಸ್ಬೇಕು ಅಂತೇಳಿ ಅವಳು ಶ್ರೀದೇವಿ ಹೇಳ್ತಾ ಇದ್ಲು. ಹ್ಞೂ ಅವ್ರ ಅಣ್ಣಯ್ಯನವ್ರ ಅತ್ತಿಗೆನೂ ಇಲ್ಲಿ ಕರೆಸ್ಬೇಕು ಗಿರ್ಜಿಂಬೆ ಅಂತ ಹೇಳಿ ಅವಳು ನಾನು ಹೇಳ್ತೀನಿ, ಹ್ಞೂ ಬರಲೇ ಹೇಳು, ಅವರು ಇಲ್ಲೇ ಬಂದು ಇರಲಿ ಅಂತೇಳಿ ಹೇಳ್ತಿದ್ಲು ಅವಳು ಗಿರ್ಜಿಂಬೆ. ನಿಮ್ಮ ಅಣ್ಣ ಇನ್ನು ನಿಮ್ಮ ಅತ್ತಿಗೆನೂ ಇಲ್ಲಿಗೆ ಕರೆಸ್ತಾರಂತೆ. ಅಯ್ಯೋ ಅವರೊಂದೆಡ್ಕೆ ಅವ್ರ ಕೈಲೆಲ್ಲ ಸಾಧ್ಯ ಇಲ್ಲ, ನಾವು ಅವ್ರನ್ನ ಇಲ್ಲಿಂದಾನೇ ಓಡಿಸಿದೀವಿ ಅಂದಮೇಲೆ ಹಾಂ ಅಂತದ್ರಾಗೆ ಅವ್ರು ಬಂದೆಡ್ಕೆ ಹೆದರಿಕೆ ಬಿಡ್ತಾರೆ ಅನ್ಕೊಂಡಿದೀಯ? ಅಲ್ಲ ಕಣೆ ತಮ್ಮ. ಹ್ಞೂ ಅವ್ರು ಓಡ್ಸಕ್ಕೆ ಅವ್ರು ಯಾರು? ಈ ಮನೆ ಹೆಣ್ಮಕ್ಳು ಈ ಮನೆಯಾಗಿರ್ದಲ್ಲೇ ಎಲ್ಲಿಗೆ ಹೋಗ್ತಾರೆ? ಹಾಂ ಈ ಮನೆಯಾಗೆ ಮತ್ತೆ ಇರೋದು. ಹ್ಞೂ ಬಂದರೆ ನಾವೇನು ಅವ್ರನ್ನೇನು ಇರ ಇಲ್ಲಿರೋದೇನು ಬೇಡ ಅಂತ ಹೇಳಲ್ಲ, ಇವರು ಇರಲಿ ಅವರು ಇರಲಿ ಅಂತಲೇ ಹೇಳೋದು. ಹ್ಞೂ ಏನು ಮನೆ ಮಗನಾಗಿ ಇಲ್ಲಿರ್ಬೇಡಪ್ಪ ಅಂತ ಹೇಳಲ್ಲ. ಅವನು ಹೆಂಡ್ತಿ ಮತ್ತೆ ಕೇಳ್ತಾನೆ, ಹೆಂಡ್ತಿ ಮತ್ತೆ ಕೇಳೋನು ನಾನು ಹೆಂಗೆ ಹೇಳೋಕ್ಕಾಗುತ್ತೆ ಹೇಳು? ಅಪ್ಪ ಅಮ್ಮ ಬೇಕು ಅಂಬನು ಇಲ್ಲಿರ್ಬೇಕಮ್ಮ. ಹ್ಞೂ ಇಲ್ಲಿದ್ರೆ ಯಾರು ಏನು ಮಾತಾಡಲ್ಲ. ಅವ್ನು ಹೆಂಡ್ತಿ ಮತ್ತೆ ಕೇಳ್ಕೊಂಡು ಊರು ಬಿಟ್ಟು ಹೋಗಿರೋನು ಅವನು. ಅದೇ ಮತ್ತೆ ಅಮ್ಮ. ಹ್ಞೂ ಇಲ್ಲಿರ್ಬೇಕಮ್ಮ, ಹೆಣ್ಮಕ್ಳು ಮನೆಯಾಗ ಇದ್ದೇ ಇರ್ತಾರೆ. ಏನು ಎಲ್ಲಿಗೆ ಹೋಗ್ತಾಳೆ ಹೇಳಿ? ಹೇಳಿ ಮದ್ವಿಲ್ಲ ಮದ್ವಿಲ್ಲ ಅಂತಂದ್ರೆ ಮದುವೆ ಆಗುತ್ತೆ ಒಂದಲ್ಲ ಒಂದಿನ. ನನ್ನ ಮದುವೆ ಆಗಲ್ಲ, ನಮ್ಮ ಅಪ್ಪ ನಮ್ಮ ಅಮ್ಮ ನೋಡ್ಕೊಂಡು ಇಲ್ಲೇ ಇರ್ತೀನಿ. ಹ್ಞೂ ನಮ್ಮ ಅಕ್ಕ ಇದ್ದಾಳೆ ಸಾಕು, ನಾನು ನೋಡ್ಕೊಂಬಕ್ಕೆ ನನ್ನ ಮದುವೆನೇ ಆಗಲ್ಲ. ಹ್ಞೂ ಏನು ಹಂಗೆ ಅಯ್ಯೋ ಯಾಕೆ ಮದುವೆ ಆಗಲ್ಲ ಮದುವೆ ಆಗಲ್ಲ ಮದುವೆ ಆಗಲ್ಲ. ಹ್ಞೂ ಆಗಲಿಲ್ಲ ಅಂದರೆ ಹಂಗೆ ಇರ್ತೀನಿ ಬಿಡಲ್ಲ ತಕ. ಏನು ಅವಳು ಗಿರ್ಜಿಮ್ಮೆ ಮಾತಾಡೋದು, ಅವಳೇನು ಹಂಗೇನೆ ವಯಸ್ಸು ಸರಿಯಾಗಿ ಮದುವೆ ಆಗಿದ್ಲಮ್ಮ, ಅವಳಿಗೂ ಮದುವೆ ಇರಲಿಲ್ಲ, ಅವಳೇನೆ ಹುಚ್ಚತ್ತಿತ್ತು. ಹ್ಞೂ ಫೋನೆಲ್ಲ ಕಿವಿಕಿಕ್ಕೊಂಡು ಓಡಾಡೋಳು ಸುಮ್ಮ ಸುಮ್ಮನೆ ಒಂಥರ ತಿಕ್ಲಿ ತಿಕ್ಲಿ ಆಡ್ದಂಗೆ ಆಡಾಳು. ಅಂಥದ್ರಾಗೆ ಇವಾಗ ನಿನಗೊಂಬ್ತಾಳೆ, ಹ್ಞೂ ಮದುವೆ ಆಗಿಲ್ಲ ಅವಳ್ದು ಅಂತ ಹೇಳಿ ನಿನ್ಗೆ ಆಡಿಕೆ ಅಂತಾಳೆ. ಎಷ್ಟು ಮಟ್ಟಿಗೆ ಇರ್ಬೇಡ ನೋಡು. ಹ್ಞೂ ಅವಳದು ಎಲ್ಲ ಮರ್ತವಳು ಇವಾಗ, ಗಂಡ ಚೆನ್ನಾಗಿ ದುಡ್ಕೊಂಬತ್ತಾನಲ್ಲ ಅದಕ್ಕೆ ಮಾರ್ತಾವನಿ ಮರ್ತವಳೆ. ಮಾತಾಡ್ಲೇಳ್ ಬಿಡು, ನಾವು ಮಾತಾಡೋರ್ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಹ್ಞೂ ಅಕ್ಕ ನಡಿ ಅಕ್ಕ, ಆಸ್ಪತ್ರೆಗೆ ಹೋಗೋಣ. ನಮ್ಮ ಅಕ್ಕನ ಮೊದಲೇ ಪಟೆ ಸಿರ್ಸು ಹೊಟ್ಟೋಗೈತೆ, ನಾವೇನು ತಲೆ ಕೆಡಿಸ್ಕೊಂಬಂಗಿಲ್ಲ. ನಮ್ಮ ಅಕ್ಕನ ನಾವು ನೋಡ್ಕೊಂತೀವಿ ಹೊರ್ತನು ಬೇರೆಯವ್ರದ್ದು ಯಾತನು ನಾವು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಹ್ಞೂ ನಮ್ಮ ನಾವು ನೋಡ್ಕೊಂಡು ನಮ್ಮ ಹತ್ರನೇ ಬರಬೇಕು, ನಾವೇನು ಯಾರ ಹತ್ರನೂ ಹೋಗಲ್ಲ. ಮನೆ ಕಟ್ಟಿದೀವಿ ಸಾಕು, ನಮ್ಮ ಮನೆ ಐತೆ. ಹಾಂ ಪ್ರತಿಯೊಂದೂ ನಮ್ಮ ಕೆಲಸಗಳೆಲ್ಲ ಆಗ್ಯಾವೆ, ಏ ನಾವೇನು ಯಾರ ಹತ್ರನೂ ಹೋಗ್ಬೇಕಾಗಿದ್ದಿಲ್ಲ. ಹಾಂ ಮಾಮ ಬಂದೇ ಬರ್ತಾನೆ ನಡಿಯಾಕ, ನೀನು ಬಿಟ್ಟು ಹೋಗಿರೋನು. ಹ್ಞೂ ಅಲ್ಲಿ ಮುದ್ದೆ ಇಲ್ದಲೆ ಬಂದೇ ಬರ್ತಾನೆ. ಅಯ್ಯೋ ಐತಲ್ಲ ನಮ್ಮ ತಂಗಿ ಮನೆ, ಅಲ್ಲಿಗೆ ಉಂಬಕ್ಕೆ ಹೋಗ್ತಾನೆ, ಅಲ್ಲೇ ಇರ್ತಾನೆ. ಹ್ಞೂ ಎಲ್ಲ ಮಗುಗೆ ಮಸ್ತಾಗಿ ತಗೊಂಬಂದು ಕೊಡ್ತಾನೆ, ಅದು ಇದೂನು. ನಿನ್ನ ಗಂಡ ಚೆನ್ನಾಗಿ ದುಡಿತಾನೆ, ತಗೊಂಬಂದು ಕೊಡ್ತಾನಲ್ಲ ಅದಕ್ಕೇನೆ. ಹಾಂ ಅವಳು ಅಣ್ಣಯ್ಯನ ಬಿಡಲಿಲ್ಲ ನೋಡು. ಹಾಂ ಏನೋ ಒಂದು ಮಾಡಿ ನೀನು ಅಂದ್ಕೊಂಡ್ರದ ಎಲ್ಲನ ಹೇಳ್ಬಿಟ್ಲು. ಹ್ಞೂ ಬಲು ಒಳ್ಳೆಳಲ್ಲ, ಯಾಕಂದರೆ ನಿನ್ನ ಗಂಡ ಅದು ಇದು ಕೊಡಿಸ್ತಾನಲ್ಲ ಅದಕ್ಕೆ. ಅದನ್ನ ಹೇಳ್ತಿದ್ಲು ನಮ್ಮ ಅಣ್ಣಯ್ಯನ ಇಲ್ಲೇ ಕಾರ್ದುಂಬಕ್ಕಿಕ್ಕನಂತ, ಕಾರ್ದುಂಬಕ್ಕಿಕ್ಕಿ ಎಲ್ಲ ದುಡ್ಡು ಪಾಡು ಇಸ್ಕೊಂಬಕ್ಕಿ. ಹ್ಞೂ ಎಲ್ಲ ಸಂಬಳದೆಲ್ಲ ಇಸ್ಕೊಂಬಕ್ಕಿ, ನೀನೇನೋ ಮಾತಾಡಿಸ್ಲಿಲ್ಲ ಅಂದರೆ ಸುಮ್ಮನೆ ಎಲ್ಲ ಅವಳೇ ಇಸ್ಕೊಂತಾಳೆ ಅನ್ಸುತ್ತೆ. ಅಲ್ಗೋಗು ಸುಮ್ಮನೆ ಸೈಲು, ಅಲ್ಗೋಗಿ ಸುಮ್ಮನೆ ಇಸ್ಕೊಂಬತ್ ಕಲಿ ದುಡ್ಡು ಪಾಡು ಎಲ್ಲನ ಸುಮ್ಮನೆ ಅಧ್ವಾನ ಆಗುತ್ತೆ.
ಏ ಯಾತನ ಹಾಳಾಗೋಗ್ಲಿ ಹೇಳು, ನಾನು ತಲೆ ಕೆಡಿಸ್ಕೊಂಬಲ್ಲ. ನಾನು ಹೇಳ್ದಂಗೆ ಕೇಳ್ಕೊಂಡಿರೋದಾದರೆ ಇರಲಿ, ಇಲ್ಲ ಅಂತಂದರೆ ಹೋಗ್ಲಿ ಹೇಳು, ನಾನೇನು ತಲೆ ಕೆಡಿಸ್ಕೊಂಬಲ್ಲಕ್ಕ ಅಷ್ಟೇ. ಹ್ಞೂ ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇ. ನಾನಂತೂ ಅಲ್ಲಿಗೆ ಹೋಗಲ್ಲ, ಮನೆಗೆ ಇರಕ್ಕೆ ಸರ್ ಬರಲ್ಲ, ಅದು ಹಳೆ ಮನೆ. ಹ್ಞೂ ಅಲ್ಲಿ ಇರೋಕ್ಕಾಗಲ್ಲ. ನಮ್ಮದು ಹೊಸ ಮನೆ, ಇಲ್ಲಿ ಹೊಸ ಮನೆ ಬಿಟ್ಟು ನಾನು ಅಲ್ಲಿಗೆ ಹೋಗ್ತೀನಿ. ಹಾಂ ಇಲ್ಲಿ ಇನ್ಯಾರು ಇದ್ದಾರೆ ಹೇಳು? ನನ್ನ ತಂಗಿ, ನಮ್ಮಮ್ಮ, ನಮ್ಮಪ್ಪ ಅಷ್ಟೇ. ನಮ್ಮಪ್ಪ ಏನು ಬರೀ ಹೊಲ್ದಾಗೆ ಇರುತ್ತೆ, ನಮ್ಮಮ್ಮ ಏನು ನನ್ನ ತಂಗಿ ಇಬ್ಬರಳೆ ಇರೋದು. ಅಂಥದ್ರಾಗ ಇಲ್ಲಿ ಇರೋಕ್ಕೇನು ಕಳ್ಕೊಂತಾನೆ ಅವನು? ಹ್ಞೂ ಅಲ್ಲಿಗೆ ಹೋಗ್ತೀನಿ ಅಂದರೆ ಹೋಗ್ಲೇಳು, ಹೋದ್ರೆ ಗೊತ್ತಾಗುತ್ತೆ. ನಾನಂತೂ ಹೋಗಲ್ಲ, ಮನೆಗೆ ಕಾಲೇ ಇಕ್ಕಲ್ಲ. ನಡಿಯಮ್ಮ ನಡಿ. ಹ್ಞೂ ಅವನೇನೆ ಬಂದೇ ಬರ್ತಾನೆ, ನಡಿ ಒಳಕ್ಕೆ. ಫಸ್ಟ್ ಆಸ್ಪತ್ರೆಗೆ ಹೋಗಿ ಬರಮ್ಮ ತಾಯಿ, ಆಸ್ಪತ್ರೆಗೆ ಹೋಗಿ ಬರ್ರಿ. ಹ್ಞೂ ನಾ ಗಿರ್ಜಿಂಬೆ ಕತೆ ಬೆಟ್ಟಾಕ್ಬಿಡ್ರಿ, ಅವಳು ಒಳ್ಳೆ ಆಳಲ್ಲ. ಹ್ಞೂ ನೋಡವಳು ಇನ್ಯಾ ಬಾಯಾಗಂದ್ಲ ಏನೋ, ಅದು ಇನ್ನೇನು ಶಾಪ ಹಾಕಿದ್ಲ ಏನು ಹಾಕೋಣಲ್ಲ ತಮ್ಮ. ಥೂ ಅಯ್ಯೋ, ಅವಳು ಬಾಯಾಗ ಇನ್ನು ಹೆಂಗಂದ್ಲೋ ಏನೋ. ನನ್ನ ಮಗಳಿಗೆ ಅವತ್ತಿಂದಲೂ ಹಿಂಗಾಗ್ಬಿಟ್ಟೈತಿ, ಮೂರು ದಿವಸದಿಂದಲೂ ನೋಡೆ ಪಾಟೆ ಸೀರ ಎಷ್ಟು ನೋಯ್ತೈತೆ, ಎಷ್ಟು ನೋವು ನೋವು ಅಂತ ಇದ್ದಾಳೆ ಗೊತ್ತೇ. ಅಯ್ಯೋ ಅವಳು ಇನ್ಯಾ ಬಾಯಾಗ ಏನಂದ್ಲೋ ಏನೋ ಅಮ್ಮಂಗಾಗೈತೆ ಕಣೆ. ಹ್ಞೂ ಮತ್ತೆ ಅವಳು ಬಾಯಿ ಸರಿ ಇಲ್ಲ ಅವಳ್ದವು. ಹ್ಞೂ ಒಂದು ಇದೊಂದು ಹಂಗೆ ಆಗುತ್ತೆ. ಅವಳು ಒಳ್ಳೆ ಮಾತಿನಲ್ಗಳು. ಹ್ಞೂ ಯಾತನ ಅಂದ್ಬಿಟ್ರೆ ಹಂಗೆ ಆಗುತ್ತೆ. ಹ್ಞೂ ಅವಳು ಒಳ್ಳೆ ಅದಕ್ಕೆ ಮತ್ತೆ ಅವಳು ಮಾತಾಡ್ಸೋಕ್ಕೆ ಹೋಗ್ಬೇಡ್ರಿ, ಸುಮ್ಮನಿರಿ. ಹ್ಞೂ ಸುಮ್ಮ ಮಾತಾಡ್ಸಿರಿ, ಇಲ್ಲದೆಲ್ಲ ಮಾತಾಡ್ತಾಳೆ ಯಾಕೆ ಸುಮ್ಮನೆ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಗಂಡ ಕರ್ದ, ನಾನು ಮಾತ್ರ ಅಲ್ಲಿಗೆ ಬರಲ್ಲ ನಿನ್ನ ಮನೆಗೆ, ನಮ್ಮ ಮನೆಗೆ ಬರೋದಾದರೆ ಬಾ, ನಮ್ಮ ಮನೆಗೆ ಇರೋದಾದರೆ ಇರು ಅಂತೇಳಿ ಹೇಳಿದ್ದೀನಿ. ನಾನಂತೂ ಹೋಗೋದಿಲ್ಲ, ನಮ್ಮ ಅಮ್ಮಯರ ಮನೆ ಬಿಟ್ಟು ನಾನಂತೂ ಅಲ್ಲಿಗೆ ಹೋಗೋದಿಲ್ಲ. ಹ್ಞೂ ಮನೆ ಕಟ್ಟಿದ್ರೆ ಬೇರೆ ಮನೆ ನಾವು ಕಟ್ಟಬೇಕು, ಕಟ್ಟಿದಾಗ ಬೇರೆ ಹೋಗ್ತೀವಿ ಹೊರ್ತುನು ಯಾವುದೇ ಕಾರಣಕ್ಕೂ ನಾವು ಮಾತ್ರ ಆ ಮನೆಗೆ ಹೋಗೋದಿಲ್ಲ ನಾನು. ಹ್ಞೂ ನೋಡೋಣ, ಮುದ್ದೆ ಇಲ್ಲ ಅಂದರೆ ಅವನೇ ಬರ್ತಾನೆ. ಅವಳು ಇನ್ನೇನು ಅಲ್ಲಿಗೆ ಹೋಗವಳೆ, ಇವರಮ್ಮ ಇನ್ನೇನು ಮುದ್ದೆ ಮಾಡಿಕಲ್ಲ, ತಮ್ಮಗೂ ಇನ್ನೂ ಮದುವೆ ಆಗಿಲ್ಲ, ಅಲ್ಲಿ ಯಾರು ಮುದ್ದೆ ಮಾಡಿಕರಿಲ್ಲ, ಬಂದೇ ಬರ್ತಾನೆ. ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.